ಓಂ ಶಾಂತಿ. ನಾ ಆತ್ಮ ನಕ್ಷತ್ರ ಜ್ಯೋತಿ ಸ್ವರೂಪ. ನಾ ಆತ್ಮ ಈ ದೇಹದಿಂದ ಸಂಪೂರ್ಣ ಭಿನ್ನ ಪ್ರಕಾಶದಿಂದ ಹೊಳೆಯುತ್ತಾ ಇರುವ ಜ್ಯೋತಿ ಪುಂಜ. ನನ್ನ ಪ್ರಕಾಶ ನನ್ನ ತುಂಬ ಸುತ್ತಲೂ ಹರಡ್ತಾ ಇದೆ. ನಾ ಆತ್ಮ ಈ ದೇಹದಿಂದ ಭಿನ್ನನಾಗಿ ಪರಂಧಾಮಕ್ಕೆ ಹೋಗ್ತಾ ಇದ್ದೀನಿ. ಕೆಂಪು ಹೊಂಬಣ್ಣದ ಪರಂಧಾಮದಲ್ಲಿ ಶಾಂತಿಯ ಸಾಗರ ಶಿವ ಬಾಬಾ ವಿರಾಜಮಾನರಾಗಿದ್ದಾರೆ. ಅವರ ಬಳಿ ಹೋಗ್ತಾ ಇದ್ದೀನಿ. ಶಾಂತಿಯ ಪ್ರಕಾಶದ ಕಿರಣಗಳು ನನ್ನ ಆತ್ಮದ ಮೇಲೆ ಬೀಳ್ತಾ ಇದೆ. ನನ್ನ ಆತ್ಮ ಸಂಪೂರ್ಣ ಶಾಂತ ಆಗ್ತಾ ಇದೆ. ನನ್ನ ಆತ್ಮ ವಾಪಸ್ ಈ ಭ್ರುಕುಟಿಯ ಮಧ್ಯದಲ್ಲಿ ಬಂದು ಕುಳಿತಿದ್ದೇನೆ. ಶಾಂತಿಯ ಕಿರಣಗಳನ್ನು ನನ್ನ ಮೆದುಳಿನ ತುಂಬ, ನನ್ನ ಸುತ್ತಲೂ, ನನ್ನ ದೇಹದ ತುಂಬ ಹರಡಿಸ್ತಾ ಇದ್ದೀನಿ.
ನನ್ನ ಸೂಕ್ಷ್ಮ, ನನ್ನ ಸ್ಥೂಲ ಕರ್ಮೇಂದ್ರಿಯಗಳು ಶಾಂತ ಆಗ್ತಾ ಇದೆ. ನನ್ನ ಶಾಂತಿಯ ಕಿರಣಗಳು ಇಡೀ ಜಗತ್ತಿನ ತುಂಬ ಹರಡ್ತಾ ಇದೆ. ಆತ್ಮ ಪುನಃ ಈ ದೇಹದಿಂದ ಭಿನ್ನನಾಗಿ ಪರಂಧಾಮಕ್ಕೆ ಹೋಗ್ತಾ ಇದ್ದೀನಿ. ಕೆಂಪು ಪ್ರಕಾಶದ ಬಣ್ಣದಲ್ಲಿ ಇರುವ ನನ್ನ ತಂದೆಯಾಗಿರುವಂಥ ಶಿವಬಾಬಾ ಪವಿತ್ರತೆ ಸಾಗರನು, ಆ ಪವಿತ್ರತೆಯ ಸಾಗರನ ಬಳಿ ಹೋಗ್ತಾ ಇದ್ದೀನಿ. ಪವಿತ್ರತೆ ಸೂರ್ಯ, ಪವಿತ್ರತೆಯ ಪ್ರಕಾಶ ಪೂರ ಪರಂಧಾಮ್ ತುಂಬ ಹರಡಿದೆ. ನಾ ಅವ್ರ ಬಳಿ ಹೋಗ್ತಾ ಇದ್ದೀನಿ. ಅವರ ಪವಿತ್ರತೆಯ ಕಿರಣಗಳು ನಾ ಆತ್ಮದ ಮೇಲೆ ಕಾರಂಜಿಯಂತೆ ಸುರಿಸ್ತಾ ಇದ್ದಾರೆ. ನಾ ಆತ್ಮ ಸಂಪೂರ್ಣ ಪವಿತ್ರ ಆಗ್ತಾ ಇದ್ದೀನಿ. ವಾಪಸ್ ತಳಗಡೆ ಬರ್ತಾ ಇದ್ದೀನಿ. ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿದ್ದೇನೆ. ನಾನು ಪವಿತ್ರ ಸ್ವರೂಪಾತ್ಮ. ಪವಿತ್ರತೆಯ ಕಿರಣಗಳು ನನ್ನ ಮೆದುಳಿನ ತುಂಬ, ನಾಲ್ಕು ಕಡೆ, ಎಲ್ಲ ಕಡೆ ಪವಿತ್ರತೆ ಕಿರಣಗಳು ಹರಡಿಸ್ತಾ ಇದ್ದೀನಿ.
ಆತ್ಮ ಪುನಃ ಈ ದೇಹದಿಂದ ಭಿನ್ನನಾಗಿ ಈ ದೇಹವನ್ನು ಬಿಟ್ಟು ಮೇಲೆ ಮೇಲೆ ಹಾರ್ತಾ ಆಕಾಶ ತತ್ವವನ್ನು ದಾಟ್ತಾ ಪರಮಧಾಮಕ್ಕೆ ಹೋಗ್ತಾ ಇದ್ದೀನಿ. ಶಕ್ತಿಯ ಸಾಗರ ಶಿವ ಬಾಬಾ ಶಕ್ತಿಯ ಕಿರಣಗಳನ್ನ ನನ್ನ ಮೇಲೆ ಸುರಿಸ್ತಾ ಇದ್ದಾರೆ. ಆತ್ಮ ಆ ಶಕ್ತಿಯ ಸಾಗರನ ಕಿರಣಗಳನ್ನು ಪಡೆದುಕೊಂಡು ನಾನು ಶಕ್ತಿಶಾಲಿಯಾಗ್ತಾ ಇದ್ದೀನಿ. ಆತ್ಮ ಅವರ ಕಿರಣಗಳನ್ನ ಪಡೆದುಕೊಂಡು ವಾಪಸ್ ಈ ದೇಹದ ಭ್ರುಕುಟಿಯ ಮಧ್ಯದಲ್ಲಿ ಬಂದು ಕುಳಿತಿದ್ದೇನೆ. ಆತ್ಮ ಶಕ್ತಿಶಾಲಿಯದೇನೆ. ಶಕ್ತಿಶಾಲಿಯ ಕಿರಣಗಳು ನನ್ನ ಮೆದುಳಿನ ತುಂಬ, ನನ್ನ ದೇಹದ ತುಂಬ, ಎಲ್ಲ ಕಡೆ ಶಕ್ತಿಯ ಕಿರಣಗಳನ್ನ ಐದು ತತ್ವಗಳಿಗೂ ಎಲ್ಲ ಕಡೆ ಕಳಿಸ್ತಾ ಇದ್ದೀನಿ. ಆತ್ಮ ಈ ದೇಹದಿಂದ ಪುನಃ ಭಿನ್ನನಾಗಿ ಪರಮಾತ್ಮನ ಕಡೆಗೆ ಹೋಗುತ್ತಿದ್ದೇನೆ. ಪರಮಧಾಮದಲ್ಲಿ ಸ್ಥಿತನಾಗಿರುವಂಥ ಬಾಬನ ಕೆಳಗಡೆ ಕೂತ್ಕೊಂಡು ಬಾಬಾನಿಂದ ಖುಷಿಯ ಕಿರಣಗಳನ್ನ ತುಂಬಿಕೊಳ್ತಾ ಇದ್ದೀನಿ. ಬಾಬಾ ಖುಷಿಯ ಸಾಗರ, ಸುಖದ ಸಾಗರ. ಅವರೆಲ್ಲ ಸುಖದ ಕಿರಣಗಳು ಆತ್ಮ ತುಂಬಿಕೊಂಡು ವಾಪಸ್ ಬರ್ತಾ ಇದ್ದೀನಿ. ಭ್ರುಕುಟಿಯ ಮಧ್ಯದಲ್ಲಿ ಬಂದುಕೊಳ್ತಿದ್ದೇನೆ. ಸುಖದ ಕಿರಣಗಳು ಎಲ್ಲ ಕಡೆ ಆವರಿಸ್ತಾ ಇದ್ದೀನಿ. ನನ್ನಿಂದ ಸುಖದ ವೈಬ್ರೇಷನ್ ಹೋಗ್ತಾ ಇದೆ.
ಇಡೀ ಜಗತ್ತಿನ ಆತ್ಮಗಳಿಗೆ ಸಿಗ್ತಾ ಇದೆ. ಎಲ್ಲರೂ ಸುಖಿ ಆಗಕತ್ತಾರ. ಈ ರೀತಿ ಇಡೀ ದಿನ ಮೇಲೆ ಹೋಗೋದು, ಕೆಳಗಡೆ ಬರೋದು, ಮೇಲೆ ಹೋಗೋದು, ಕೆಳಗಡೆ ಬರೋದು, ಈ ರೀತಿ ಪ್ರಾಕ್ಟೀಸ್ ಮಾಡಿರಿ. ಮೇಲೆ ಹೋಗೋದು, ಕೆಳಗಡೆ ಬರೋದು. ಓಂ ಶಾಂತಿ. Thank you.